ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಅದ್ಯಾಕೆ ಅಂತ ನಿಮಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ, ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆಲ್ಲ ಗೊತ್ತೇ ಇದೆಯೇ, ತುಮಕೂರು dasara ಶುರುವಾಗಿದೆ. ಮೈಸೂರಲ್ಲಿ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೋ ಅಷ್ಟೇ ಗ್ರ್ಯಾಂಡಾಗಿ ನಮ್ಮ ತುಮಕೂರಲ್ಲೂ ಕೂಡ dasara ಹಬ್ಬನ ಆಚರಿಸ್ತಾ ಇದ್ದಾರೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ತುಮಕೂರು ಇದೇ ರೀತಿ ಕಾಣಿಸ್ತಾ ಇರುತ್ತೆ. ಫಂಕ್ಷನ್ಗಳಂದರೆ ಕಾರ್ಯಕ್ರಮಗಳಂತೂ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೆ. ಅದೇನೆಲ್ಲ ಇದೆ ಅಂತ ನನ್ನ ವಿಡಿಯೋದಲ್ಲಿ ಆದಷ್ಟು ವಿಷಯಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಹೆಲಿಕಾಪ್ಟರ್ ರೈಡ್ ಇದೆ, ಅಂಬಾರಿ ಬಸ್ನಲ್ಲಿ ಫುಲ್ ತುಮಕೂರನ್ನು ಸುತ್ತಾಡಿಸ್ತಾ ಇದ್ದಾರೆ. ಅದು ಫ್ರೀ ಕಾಸ್ಟಲ್ಲಿ. ಹೆಲಿಕಾಪ್ಟರ್ ಕಾಸ್ಟ್ ಅಂತೂ ಫ್ರೀ ಅಲ್ಲ, ಅದ್ರ ಕಾಸ್ಟ್ ನಾನು ಮುಂದೆ ಹೇಳ್ತೀನಿ. ಹಾಗೆ ಏರ್ ಹಾಟ್ ಬಲೂನಲ್ಲಿ ನಾವು ಗಾಳಿಯಲ್ಲಿ ತೇಲಾಡ್ಬೋದು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಇದೆ, ಫಿಲಮ್ ಆಕ್ಟ್ರೆಸ್ಗಳೆಲ್ಲ ಬರ್ತಾ ಇದ್ದಾರೆ. ಇಷ್ಟು ಕಾರ್ಯಕ್ರಮ ಇದೆ. ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಶೈಲಪುತ್ರಿ ಅಮ್ಮನವರ ದೇವಸ್ಥಾನವನ್ನು dasara ಹಬ್ಬ ಆಚರಿಸೋದಕ್ಕೆ ಅಂತೇಳಿ ಈ ರೀತಿಯಾಗಿ ಶೀಟಲ್ಲಿ, ಅಂದರೆ POP seat ಏನೋ ಅನಿಸುತ್ತೆ, ಅದರಲ್ಲಿ ಈ ರೀತಿಯಾಗಿ ರೆಡಿಯಾಗಿದ್ದಾರೆ ನೋಡಿ. ನಮ್ಮ ತುಮಕೂರು dasara ಅಂತ ಎಷ್ಟು ಗ್ರ್ಯಾಂಡಾಗಿ ಫೋಟೋ ತಕ್ಕೊಳೋದಕ್ಕೆ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ನಾನು ಹೋಗಿದ್ದು ಶುರು ದಿನ, ಅಂದರೆ 22ನೇ ತಾರೀಕು ನಾನು ಹೋಗಿದ್ದು. ನಾನು ಹೋದಾಗ ಇನ್ನೂ ಕಾರ್ಯಕ್ರಮಗಳು ಆಲ್ಮೋಸ್ಟ್ ಅಲ್ಲೆಲ್ಲ ಶುರುವಾಗಿರಲಿಲ್ಲ. ನಾನು ಎಷ್ಟು ಶುರುವಾಗಿತ್ತೋ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿದೆ. ನಾನು ಯಾಕೆ ಹೋಗಿದ್ದೆ ಅಂತಂದರೆ, 22ನೇ ತಾರೀಕು ಹೋದರೆ ಎಲ್ಲ ಪ್ರೋಗ್ರಾಮ್ಗಳು ಒಟ್ಟಿಗೆ ಸಿಗುತ್ತೆ ಅಂದ್ಕೊಂಡು ಹೋದೆ, ಆದರೆ ಸಿಗಲಿಲ್ಲ. ಈ ದೇವಸ್ಥಾನ ನೋಡಿದ್ರೆ ನಮಗೆ ಯಾವುದೋ ಮಹಾರಾಜರ ಕಾಲದ ಅರಮನೆನೇನೋ ಅನ್ನೋವಷ್ಟು ಫೀಲ್ ಆಗುತ್ತೆ. ಇದನ್ನು ಸೀಟಲ್ಲಿ ಕಟ್ಟಿದ್ದಾರಾ ಅನ್ನೋದೇ ಅನುಮಾನ ಬರುತ್ತೆ. ಎಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದಿದೆ ಅಂದರೆ, ಬೆಳಗ್ಗೆ ಆಗೋದ್ರೊಳಗಡೆ ದೇವಸ್ಥಾನ ಕಟ್ತಾರೆ, ಮಾಲ್ಗಳು ಕಟ್ತಾರೆ, ಅಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಇದು ರಿಮೂವ್ ಮಾಡಬೇಕು ಫಂಕ್ಷನ್ ಮುಗಿದ್ಮೇಲೆ, ಅದಕ್ಕೋಸ್ಕರ ಈ ರೀತಿ POP ಶೀಟಲ್ಲಿ ಕಟ್ಟಿದ್ದಾರೆ ಅಂತೆಲ್ಲ ಮಾತಾಡ್ತಾಯಿದ್ರು. ದೇವರಂತೂ ತುಂಬ ಚೆನ್ನಾಗಿತ್ತು. ದೇವರು ಓಪನ್ ಮಾಡೋದು ದಿವಸ ಹೋಮ ಎಲ್ಲ ಹಾಕಿ ಹೋಮ ಪೂಜೆ ಮಾಡಿ ಈ ರೀತಿಯಾಗಿ ದೇವರನ್ನು ರೆಡಿ ಮಾಡಿದರು. ನಾನು ಕೂಡ ದೇವಸ್ಥಾನದೊಳಗಡೆ ಹೋಗಿ ಒಂದು ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಇನ್ನೂ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಆವರಣದಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳು ಇನ್ನೂ ಇರುತ್ತೆ. ಅಂದರೆ ಪ್ರತಿನಿತ್ಯ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಅಂದರೆ ಮಕ್ಕಳಿಂದ ಭರತನಾಟ್ಯ, ಹಾಡು ಹಾಡೋದು, ಹಾಗೆ ಸಿನಿಮಾದವರಿಂದ ಬರ್ತಕ್ಕಂಥ ಹಾಡು, ಅಂದರೆ ಕಂಬದ ರಂಗಯ್ಯನವರು ಬರ್ತಾ ಇದ್ದಾರೆ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಬರ್ತಾ ಇದ್ದಾರೆ, ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ, ಮೋಹಕ ತಾರೆ ರಮ್ಯಾ ಅವರು ಬರ್ತಾ ಇದ್ದಾರೆ. ಇವರೆಲ್ಲ ಬೇರೆ ಬೇರೆ ದಿನ ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಇದೇ ಆವರಣದಲ್ಲಿ ಅದೆಲ್ಲ ಫಂಕ್ಷನ್ಗಳು ನಡೆಯೋದು ಅನ್ನೋ ಕಾರಣಕ್ಕೆ ಹೇಳಿದೆ. ಯಾಕಂತಂದರೆ ಯಾರಾದರೂ ನಮ್ಮ ತುಮಕೂರು ದಸರಾನ ನೋಡಬೇಕು ಅಂತ ಅಂತಕ್ಕಂಥವ್ರಿಗೆ ಎಲ್ಲಿರ್ಬೋದು ಈ ಥರ ಕಾರ್ಯಕ್ರಮಗಳು ಅನ್ನೋದು ಡೌಟ್ ಬೇಡ ಅನ್ನೋ ಕಾರಣಕ್ಕೆ ನಾನು ಈ ದೇವ್ರನ್ನೆಲ್ಲ ನೋಡಿಕೊಂಡು ಆಚೆ ಬಂದೆ. ಅಂದರೆ ಆ ದೇವಸ್ಥಾನದೊಳಗಡೆಯಿಂದಲೇ ಪಕ್ಕಕ್ಕೆ ಬಂದರೆ ಅಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅಂತೇಳಿ ಈ ರೀತಿಯಾಗಿ ವೇದಿಕೆನ ಸೆಟ್ ಮಾಡಿದ್ದಾರೆ. ಆ ವೇದಿಕೆನ ನೋಡಿದ್ರೇ ನನಗೆ ಇದೇನು ಇಷ್ಟು ದೊಡ್ಡ ವೇದಿಕೆ, ಇಷ್ಟು ದೊಡ್ಡ ಸ್ಟೇಜು, ಇನ್ನು ಎಷ್ಟು ಜನಗಳು ಗಣ್ಯರುಗಳು ಬರ್ಬೋದು, ಹಾಗೆ ಇನ್ನೆಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡಿಬೋದು ಅಂತ ನನಗೆ ಒಂಥರ ವಾವ್ ಅನ್ನಿಸ್ತು. ನಾನು ಪ್ರತಿನಿತ್ಯ ಬರೋದಕ್ಕಾಗೋದಿಲ್ಲ, ಹೋಗೋದಕ್ಕಾಗೋದಿಲ್ಲ. ಯಾಕಂತಂದರೆ ನಾವು ಗುಬ್ಬಿಯಿಂದ ಈ ಕಡೆ ಇರೋದ್ರಿಂದ ಪ್ರತಿನಿತ್ಯ ನೋಡಿ ನನ್ನ ಅಲ್ಲೂ ಕೂಡ ಒಬ್ಬರು ಗುರುತಿಸಿ ನನ್ನ ವ್ಯೂವರ್ಸ್ ಮಾತಾಡ್ಸಿದ್ರು, ಅವ್ರ ಹತ್ರ ಮಾತಾಡಿದೆ. ಯಾಕಂತಂದರೆ ಎಲ್ಲೇ ಹೋದರೂ ಕೂಡ ನನ್ನ ವ್ಯೂವರ್ಸ್ ಮಾತಾಡಿಸಿದಾಗ ಖುಷಿಯಾಗುತ್ತೆ. ನಾನು ಅದನ್ನೇ ಅವ್ರಿಗೆ ಹೇಳೋದು, ಮುಖ ಮುಖ ನೋಡ್ತಾ ಇರ್ತಾರೆ, ಮುಖ ಮುಖ ನೋಡೋದು ಬೇಡ, ಗೊತ್ತಾಗ್ತಿದ್ದಂಗೆ ಮಾತಾಡಿಸ್ಬಿಟ್ರೆ ನಮಗೂ ಅದು ಯಾಕೆ ಇವ್ರು ಈ ಥರ ನೋಡ್ತಾವ್ರೆ ಅನ್ನೋದಿರೋದಿಲ್ಲ, ಖುಷಿಯಾಗುತ್ತೆ. ನಾನು ಯಾರೇ ಮಾತಾಡ್ಸಿದ್ರು ಕೂಡ, ಯಾರೇ ಸೆಲ್ಫಿ ಕೇಳಿದ್ರು ಕೂಡ ತುಂಬ ಖುಷಿಯಾಗುತ್ತೆ. ಹೆಮ್ಮೆಯಿಂದಲೇ ನಾನು ಅದನ್ನೆಲ್ಲ ಮಾಡ್ತೀನಿ. ನೀವು ಯಾರೂ ಕೂಡ ನನ್ನ ನೋಡಿದ್ರೆ ಹಿಂಜರ್ಕೊಂಬೇಡಿ, ನನ್ನ ಹತ್ರ ಮಾತಾಡಿ. ನೋಡಿ, ಈ ರೀತಿ ಸಾಂಸ್ಕೃತಿಕ ವೈಭವ ವೇದಿಕೆ ಅಂತಲೇ ಸೆಟ್ ಮಾಡಿದ್ದಾರೆ. ಎಷ್ಟು ಸಾವಿರ ಜನ ಮೇಲೆ ಕೂರ್ತಕ್ಕಂಥ ಆಸನಗಳನ್ನು ಕೂಡ ಇಟ್ಟಿದ್ದರು. ಇದನ್ನೆಲ್ಲ ನೋಡಿಕೊಂಡು ಫೀಲ್ಡ್ ಒಂದು ಸಲ ರೌಂಡ್ ಹಾಕ್ಕೊಂಬಿಟ್ಟು ಇನ್ನೂ ಸ್ಟೇಜೆಲ್ಲ ರೆಡಿ ಆಗ್ತಾಯಿತ್ತು. ಇನ್ನೂ ಬೇಕಾದಷ್ಟು ಸ್ಟೇಜ್ಗಳು ಇನ್ನೂ ರೆಡಿ ಆಗ್ತಿತ್ತು. ಯಾಕೆಂದರೆ ನಾನು ಹೋಗಿದ್ದು ಶುರು ದಿನ ಆಗಿರೋದ್ರಿಂದ ಎಲ್ಲ ಜಾಗಗಳಲ್ಲೂ ಕೂಡ ಇನ್ನೂ ಎಲ್ಲ ಕೆಲಸಗಳು ಮುಗ್ದಿರಲಿಲ್ಲ, ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನೂ 10-12 ದಿನ ಇದ್ದಿದ್ದರಿಂದ ರೆಡಿ ಮಾಡ್ತಾಯಿದ್ರು. ನೋಡಿ, ಆ ಕಡೆಗೊಂದು ವೇದಿಕೆ ರೆಡಿ ಆಗ್ತಾಯಿದೆ. ಅಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಬರುತ್ತೆ. ಆಮೇಲೆ ಇವಾಗೆಲ್ಲ ಮಳೆ ಬರ್ತಾ ಇರೋದ್ರಿಂದ ಜನಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೂ ಅಷ್ಟು ನೀಟಾಗಿ ಎಲ್ಲನೂ ನೀಟಾಗಿ ಇದು ಮಾಡಿದ್ದಾರೆ. ನಾನು ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದು ಹೆಲಿಕಾಪ್ಟರ್ ರೈಡ್ ನೋಡೋದಕ್ಕೆ. ಹೆಲಿಕಾಪ್ಟರು ನಾನು ಮೊದಲೇ ಬಂದು ಹೋಗಿದ್ದೆ, ಅವಾಗಿನ್ನೂ ಹೆಲಿಕಾಪ್ಟರ್ ಬಂದಿರಲಿಲ್ಲ. ಮಧ್ಯಾಹ್ನ 2 ಗಂಟೆ ಆಗುತ್ತೆ ಅಂದಿದ್ದರು. ನೋಡೋಣ ಇವಾಗ ಏನಾದರೂ ಬಂದಿದೆಯೇನೋ ಅಂತ ಮತ್ತೆ ಬಂದೆ. ನಾನು ಬರೋದ್ರೊಳಗಡೆ ಹೆಲಿಕಾಪ್ಟರ್ ಬಂದು ಲ್ಯಾಂಡ್ ಆಗಿತ್ತು. ಆದರೆ ಹತ್ತಿರ ಹೋಗಿ ನಾವು ವಿಡಿಯೋ ಮಾಡೋಕ್ಕೆ ಆಪ್ಷನ್ ಇರಲಿಲ್ಲ. ಇದು ಹೆಂಗಾಗುತ್ತೆ ಅಂತ ಅಂದರೆ, ಏನೇ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ ಅಂದರೂ ಪರ್ಮಿಷನ್ ಇರಲ್ಲ. ಪರ್ಮಿಷನ್ ಕೇಳಿದ್ರೆ ನಾನಾ ಥರ ಹೇಳ್ತಾರೆ. ಅದಕ್ಕೋಸ್ಕರ ನಾನು ತುಂಬ ದೂರದಲ್ಲೇ ನಿಂತ್ಕೊಂಡೆ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಅಂದರೆ ಇದನ್ನೆಲ್ಲ ಮಾಡೋ ಅಂದರೆ ಇನಾಗ್ರೇಷನ್ ಮಾಡೋದಕ್ಕೆ ಪರಮೇಶ್ವರ್ ಅವರು ಕೂಡ ಬಂದಿದ್ದರು. ಅಂದರೆ ತುಮಕೂರು ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಪರಮೇಶ್ವರ್ ಅವರು ಬಂದರು. ಹಾಗೆ ತುಮಕೂರಿನ DC, AC ಈ ರೀತಿ ಎಲ್ಲ ಗಣ್ಯರು ಕೂಡ ಬರೋದನ್ನೇ ವೆಯ್ಟ್ ಮಾಡ್ತಿದ್ರು ಅದನ್ನ ಇನಾಗ್ರೇಷನ್ ಮಾಡೋದಕ್ಕೆ ಅಂತೇಳಿ. ಅಂದರೆ ಇವತ್ತು ಮೊದಲನೇ ದಿನ ಅಲ್ವಾ, ಅದಕ್ಕೋಸ್ಕರ ಅವರು ಓಪನ್ ಮಾಡಿ ಅವರು ಒಂದು ರೌಂಡ್ ಹಾಕಿ ಬರ್ತಾರೇನೋ ಅಂತ ನಾವು ನೋಡ್ತಾ ಇದ್ವಿ. ಅವರು ರೌಂಡ್ ಹೋಗಲಿಲ್ಲ, ಅದರೊಳಗಡೆ ಅದು ಕೂತ್ಕೊಂಡು ಇಳಿದ್ರು ಅಷ್ಟೇ ಪರಮೇಶ್ವರ್ ಅವರು, ಹಾಗೆ DC ಅವರು ಎಲ್ಲರೂ ಕೂಡ. ನೋಡಿ, ಅವರು ಹಿಂಬಾಲಕರು ಮಾತ್ರನೇ ಹತ್ತಿರ ಹೋಗೋ ಥರ ಇದ್ದಿದ್ದು, ಇನ್ನಿದ್ದರಿಗೆ ಯಾರಿಗೂ ಒಳಗೆ ಎಂಟ್ರಿ ಇರಲಿಲ್ಲ.
ಈ ರೀತಿಯಾಗಿ ಜನ ಇಷ್ಟು ಜನ ಸೇರಿತ್ತು. ಅಂದರೆ ನ್ಯೂಸವರು, ಪ್ರೆಸ್ನವರು, ಈ ರೀತಿ ಜನಗಳಿದ್ದರು ಅಷ್ಟೇ. ಇದು ಹೇಗೆ ಅಂತ ಅಂದರೆ ಬಡವರೆಲ್ಲ ಇದಕ್ಕೆ ಆಸೆ ಪಡೋದೇ ತಪ್ಪು ಅನ್ನೋ ರೀತಿಯಾಗಿದೆ. ಕನಸು ಕನಸಾಗೆ ಉಳಿಯುತ್ತೆ. ಇದಕ್ಕೆ 10 ನಿಮಿಷಗಳ ಕಾಲ ಅವರು ಮೇಲ್ಗಡೆ ಅಂದರೆ ಆಕಾಶದಲ್ಲಿರ್ತಾರೆ ಹೆಲಿಕಾಪ್ಟ್ರಲ್ಲಿ. ಒಂದು ರೌಂಡ್ ಅಷ್ಟೇ, ತುಮಕೂರು ಒಂದು ರೌಂಡ್ ಬರ್ಬೋದೋ ಏನೋ ಗೊತ್ತಿಲ್ಲ ನನಗೆ. 10 ನಿಮಿಷಗಳ ಕಾಲಕ್ಕೆ 4000 ರೂಪಾಯಿ. ನನ್ನ ಪ್ರಕಾರ ಅದು ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಯಾಕಂತಂದರೆ ಇದು ಮಧ್ಯಮ ವರ್ಗದವ್ರಿಗೆ ಅಂದರೆ ಲೋಕಲಲ್ಲಿ ಟ್ರಿಪ್ ಹೋಗಿ ಅಂದರೆ ಬೇರೆ ಕಡೆ ಹೋಗಿನೇ ಹೆಲಿಕಾಪ್ಟ್ರು ಹಾಗೆ ಏರೋಪ್ಲೇನು ಇದನ್ನೆಲ್ಲ ಹತ್ತಬೇಕು ಅನ್ನೋದು ಬಡವ್ರಿಗೆಲ್ಲ ಕಷ್ಟ. ಇದು ಮಧ್ಯಮ ವರ್ಗದವ್ರಿಗೆ ಅವರು ಬಡವ್ರಿಗೆ ಆಸೆ ಕಳ್ಕೊಳ್ಳಿ ಅನ್ನೋದೊಂದು ಏನೋ ಇದೆಯೇನೋ ಅಂತ ಹೇಳಿ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳೋದ್ಕಿಂತ ಒಂದು ರೌಂಡ್ ಹಾಕಿ ಬಂದರೆ ಅವ್ರಿಗೂ ಎಷ್ಟೋ ಸಮಾಧಾನ ಅನ್ನೋದು ಇವ್ರ ಮನಸ್ಸಲ್ಲಿದ್ದಿದ್ರೆ 4000 ಮಾಡೋ ಅವಶ್ಯಕತೆ ಇರಲಿಲ್ಲ. ಬಡವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ 10 ನಿಮಿಷಕ್ಕೆ 4000 ಕೊಡೋದು ಅಂತ ಅಂದರೆ. ಯಾರೋ ದುಡ್ಡಿರೋರು ಕೊಡ್ತಾರೆ, ಅವರು ಇಲ್ಲಿ ಹೋಗಲಿಲ್ಲ ಅಂತ ಅಂದರೂ ಬೇರೆ ಕಡೆಯೇ ದುಡ್ಡು ಕೊಟ್ಟು ಹೋಗ್ತಾರೆ, ಆ ಥರ ಆಗಿದೆ. ಇದನ್ನೊಂದು 2000ಕ್ಕೆ ಮಾಡಿದರೆ ಇನ್ನೂ ಚೆನ್ನಾಗಿರೋದು ಅಂತ ನನಗನ್ನಿಸ್ತು. ಯಾಕಂತಂದರೆ 10 ನಿಮಿಷಕ್ಕೆಲ್ಲ 4000 ಜಾಸ್ತಿ ಆಗುತ್ತೆ. 4000ಕ್ಕೆ ಎಷ್ಟೆಲ್ಲ ಅವರು ಮಧ್ಯಮ ವರ್ಗದವರು ಲೀಡ್ ಮಾಡ್ತಿರ್ತಾರೆ ಜೀವನವ ಅನ್ನೋದು ಕೇಳಿದೆ ಅಷ್ಟೇ. ಒಟ್ಟಿನಾಗ ಬಡವ್ರಿಗೆಲ್ಲ ಏನಿದ್ರಾಗ ಆಪ್ಷನ್ನೇ ಇಲ್ಲ ಬಿಡಿ. ಇದು ಏನಿದ್ರೂ ಸಾವ್ಕಾರ ದುನಿಯಾ, ಅದು ಅಷ್ಟು ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ನನಗನ್ಸಿದ್ದು ಇದು ಸ್ವಲ್ಪ ಜಾಸ್ತಿ ಆಯಿತು ಅಮೌಂಟು ಅಂತ. ನಾನೇನು ಅದು ಹೆಲಿಕಾಪ್ಟ್ರಲ್ಲಿ ಹೋಗಲಿಲ್ಲ, ನಾನು ಏರೋಪ್ಲೇನಲ್ಲಿ ಒಂದು ಸಲ ಡೆಲ್ಲಿಗೆ ಹೋಗಿದ್ದರಿಂದ ನನಗದ್ರದ್ದು ಹೇಗಿರುತ್ತೆ ಅಂತ ಗೊತ್ತಿರುತ್ತಲ್ಲ, ಅಂಥ ಆಸಕ್ತಿ ಏನಿರಲಿಲ್ಲ. ನೋಡಿರಿ, ಹೆಲಿಕಾಪ್ಟ್ರು ಲ್ಯಾಂಡ್ ಆಯಿತು, ಇನಾಗ್ರೇಷನ್ನು ಆಯಿತು. ಇವಾಗ ಫಸ್ಟ್ ರೌಂಡಲ್ಲಿ ಬುಕ್ ಆಗಿದ್ದವರು ತಮ್ಮ ರೈಡ್ನು ಕೂಡ ಶುರು ಮಾಡಿದರು. ನೋಡಿ ಯಾವ ರೀತಿ ಹೋಯ್ತು ಆ ಗಾಳಿಗೆ ಅಲ್ಲಿರ್ತಕ್ಕಂಥ ಮರಗಳು ಇನ್ನೇನು ಮುರಿದೇ ಹೋಯ್ತೇನೋ ಅನ್ನೋವಷ್ಟು ಅಳುಗಾಡ್ತಾ ಇದ್ದು. ನಿಜವಾಗ್ಲೂ ಮಣ್ಣೆಲ್ಲ ಮಳೆ ಬಂದಿದ್ದರಿಂದ ಅಷ್ಟು ಮಣ್ಣೆದ್ದೇಳ್ತು, ಇಲ್ಲ ಅಂದಿದ್ರೆ ಸಖತ್ ಧೂಳಾಗೋದು ಅಂತ ಮಾತಾಡಿದ್ವಿ. ನೋಡಿ ಕಣ್ಣಿಗೆ ಕಾಣಿಸ್ತಲೇ ಈ ರೀತಿ ಹೋಯ್ತು. ನಾವು ಅಲ್ಲೇ ನಿಂತಿದ್ವಿ ಅಂತ ಅಂದರೆ 10 ನಿಮಿಷ ಟೈಮಿಗೆ ಇಟ್ಕೊಂಡೇ ನೋಡ್ತಾ ಇದ್ದೆ ನಾನು ಕೂಡ. ಕರೆಕ್ಟ್ 10 ನಿಮಿಷಕ್ಕೆ ಹೆಲಿಕಾಪ್ಟ್ರ್ ಬಂದು ಅದು ಕಾಣಿಸ್ದಂಗೆ ಅಂದಮೇಲೆ ಒಂದು 10 ನಿಮಿಷ ಮಾತಾಡ್ಕೊಂಡು ನಿಂತಿದ್ವಿ ಹೋಗೋಣ ಅಂತೇಳಿ. ಅಷ್ಟರಲ್ಲಿ ಹೆಲಿಕಾಪ್ಟ್ರ್ ಸೌಂಡ್ ಆಯಿತು, ಬಂತು ಹೆಲಿಕಾಪ್ಟ್ರು ಅಂತ ಅಂದ್ಕೊಂಡು ಆ ಕಡೆ ನೋಡಿದ್ರೆ ಒಂದು ರೌಂಡ್ ಬಂದಿತ್ತಲ್ಲ, ಈ ಕಡೆ ಗಾಸು ಹೋಗಿ ಆ ಕಡೆ ಗಾಸು ಬಂತಲ್ಲ, ಹಾಗೆ ಬಂದು ಲ್ಯಾಂಡ್ ಆಯಿತು. ಒಂದು ಧೂಳು ನೋಡಿದ ತಕ್ಷಣವೇ ಬಂತು ಅಂತ ಗೊತ್ತಾಯಿತು. ಸೌಂಡು ಕೂಡ ಅಷ್ಟೇ ಜೋರಾಗಿರುತ್ತೆ. ಫಸ್ಟ್ನೇ ರೌಂಡ್ ಮುಗೀತು, ನಾನು ನೋಡಿದ್ದಷ್ಟೇ. ಇನ್ನು ಹೆಲಿಕಾಪ್ಟರ್ ರೈಡ್ ಆಯಿತು. ಏರ್ ಬಲೂನ್, ಹಾಟ್ ಬಲೂನ್ದು ಅದು ತೊಂದರೆ ಆಗ್ತಾಯಿದೆ, ವಾತಾವರಣ ಸರಿ ಇಲ್ದಲೆ ಅದನ್ನು ಮುಂದೂಡ್ತಲೇ ಇದ್ದಾರಂತೆ. ಇಲ್ಲಿವರೆಗೂ ಕೂಡ ಅದನ್ನು ಶುರು ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ಮಳೆ ಬರುತ್ತೆ, ಗಾಳಿ ಇರುತ್ತೆ, ಆದ್ದರಿಂದ. ಮತ್ತು ಅಮಾನಿಕೆರೆಯಲ್ಲಿ ಬೋಟ್ ರೈಡಿಂಗ್ ಇದೆ, ಮತ್ತು ರೆಸಾರ್ಟ್ ಇದೆ, ನೀರಿನ ಮೇಲೆ ರೆಸಾರ್ಟ್ ಇದೆ. ಇದು ಎಲ್ಲ dasara ಸಂಬಂಧಪಟ್ಟಂಗೆ ಮಾಡಿದ್ದಾರೆ. ಅಮಾನಿಕೆರೆಯಲ್ಲಿ ಬೋಟ್ ರೈಡಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಇನ್ನೂ ಹೋಗಿಲ್ಲ. ಇಷ್ಟು dasara ಬಗ್ಗೆ ಡೈಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಕೂಡ ತುಮಕೂರಿಗೆ ಬಂದು ದಸರಾನ ನೋಡಿ. ನಾನು ತುಮಕೂರು dasara ಎಲ್ಲ ನೋಡಿಕೊಂಡು ಬಂದಿದ್ದು ನಮ್ಮ ತುಮಕೂರಿನ ಭೀಮಸಂದ್ರದಲ್ಲಿರ್ತಕ್ಕಂಥ KMC furniture factory ಔಟ್ಲೆಟ್ಗೆ. ಈ ಫ್ಯಾಕ್ಟ್ರಿಯಲ್ಲಿ, ಫರ್ನಿಚರ್ ಫ್ಯಾಕ್ಟ್ರಿಯಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲ ಸೋಫಾಗಳ ಮೇಲೆ ಅದ್ಭುತವಾಗಿರ್ತಕ್ಕಂಥ ಆಫರ್ನ ಕೊಡ್ತಾ ಇದ್ದಾರೆ. ಬನ್ನಿ ನೋಡೋಣ.
ಇವತ್ತು ನಾನು ಒಂದು sofa ಅಂಗಡಿಗೆ ಬಂದಿದ್ದೀನಿ. ಯಾಕೆ ಬಂದೆ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಆಫರ್ಗಳನ್ನ ನೋಡಿ ತುಂಬಾ ಕಡಿಮೆಗೆಲ್ಲ sofa ಸಿಗ್ತಾ ಇದೆ, ರೆಡಿ ಮಾಡಿ ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ನಮ್ ತುಮಕೂರು ಜಿಲ್ಲೆಯವರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇವತ್ತು ಇದೊಂದು ಶಾಪ್ ನ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದ್ರೆ ಇದಿರೋದು ಭೀಮಸಂದ್ರ ಮೈನ್ ರೋಡ್ ಅಲ್ಲಿ, ಅಂದ್ರೆ ತುಮಕೂರಿಂದ ಬರ್ತಾ ಲೆಫ್ಟ್ ಸೈಡ್ ಅಲ್ಲಿ, ಗುಬ್ಬಿ ಕಡೆಯಿಂದ ಬರ್ತಾ ರೈಟ್ ಸೈಡ್ ಗೆ ಸಿಗುತ್ತೆ. ಒಂದ್ಸಲ ಬನ್ನಿ, ಶಾಪಿಗೆ ವಿಸಿಟ್ ಮಾಡಿ. ನಿಮ್ಗೆ ನಿಮ್ ರೇಟ್ಗೆ ನಿಮ್ಗೆ ಇಷ್ಟ ಆಗಂತ ಸೋಫಾಗಳು ಸಿಕ್ಕಿದ್ರೆ, ಯಾಕಂದ್ರೆ ಮನೆ ಕಟ್ಟೋದೇ ಒಂದ್ ದೊಡ್ಡ ಕನ್ಸು, ಮನೆ ಕಟ್ಟಿ ಬಾರಿ ಸುಸ್ತಾಗಿರ್ತೀವಿ ಅಂತೆಲ್ಲ ಹೇಳ್ಬೋದು. ಆ ಟೈಮಲ್ಲಿ ಈ ತರ ಸೋಫಾಗಳನ್ನ ಇಟ್ಟು ತುಂಬಾ ಗ್ರ್ಯಾಂಡ್ ಆಗಿ ಮನೆಗಳನ್ನ ಕಾಣ್ಬೋದು. ಯಾಕೆಂತಂದ್ರೆ ಕಮ್ಮಿ ದುಡ್ಡಲ್ಲಿ ಚೆನ್ನಾಗಿರ್ತಕ್ಕಂಥ ಸೋಫಾಗಳು ಇದೆ ಅಂತ ಅನ್ನಿಸ್ತು. ಬನ್ನಿ ನೋಡೋಣ ಯಾವ್ಯಾವ್ದೆಲ್ಲ ಏನೇನ್ ರೇಟಲ್ಲಿ ಇದೆ ಅಂತ. ಈ ಶಾಪ್ ನೇಮ್ ಬಂದು KMC furniture factory outlet.
Factory outlet.
ಇದೆಲ್ಲ ಫುಲ್ ಸೆಟ್ ಅಲ್ಲೇ ಇದೆ. ಅಂದ್ರೆ ಕಾರ್ನರ್ ಕೂಡ, ಮನೆಗಳಲ್ಲಿ ಕಾರ್ನರ್ ಬಂದ್ರೆ ಕಾರ್ನರ್ಗೂ ಕೂಡ ಇದು ಮ್ಯಾಚ್ ಆಗುತ್ತೆ. ಅಂದ್ರೆ ಗೊತ್ತಿರ್ಬೋದು ನಿಮ್ಗೆಲ್ಲ, ಮೂಲೆಗಳು ವೇಸ್ಟ್ ಆಗ್ಬಾರದ ರೀತಿ ಇವಾಗೆಲ್ಲ sofa ಸೆಟ್ಗಳು ಬಂದಿದೆ. ಇದು ಆತರ ಫುಲ್ ಸೆಟ್ಟೇ ಇದೆ. ಟೀಪಾಯ್ ಕೂಡ ಇದೆ, ಹಾಗೆ ಕುತ್ಕೊಳೋದಿಕ್ಕೆ ಫುಲ್ ಸ್ಟೂಲ್ ತರನು ಕೂಡ ಇದೆ. ಇದು ನೋಡಿ ಬ್ಯಾಕ್ ಈ ರೀತಿ ನಮ್ಗೆ ಏನಾದ್ರೂ ರೆಸ್ಟ್ ಮಾಡ್ಬೇಕು ಅಂತ ಅನ್ಸಿದ್ರೆ ರಿಲ್ಯಾಕ್ಸ್ ಮಾಡೋದಕ್ಕೆ ಈ ರೀತಿ ಹೊರಗೋದಕ್ಕೂ ಕೂಡ ಇದೆ. ಇದೆಲ್ಲ ಏನ್ ರೇಟ್ ಸರ್?
ಮೇಡಮ್, ಇದು ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಒಂದು 38,500 ಆಗುತ್ತೆ.
ಹಾ ನೋಡಿ, ಇದು ಡಿಸ್ಕೌಂಟ್ ಹೋಗ್ತಾ ಫುಲ್ ಸೆಟ್
38,500,
38,500, 38,500 ರೂಪಾಯಿಗೆ ಈ ಪ್ರೀಮಿಯಂ ಕ್ವಾಲಿಟಿ sofa ಸಿಗ್ತಾ ಇದೆ.
500.
ಅಂದ್ರೆ ಅವ್ರು ಹೇಳ್ತಾರೆ ನಮ್ಗೆ ಇದು ದೊಡ್ಡದಾಯ್ತು, ನಮ್ಮ ಮನೇಲಿ ಜಾಗ ಚಿಕ್ಕದಿದೆ ಅಂದ್ರೆ ನಾವ್ ಆರ್ಡರ್ ಕೊಟ್ರೆ ಅವ್ರು ಆರ್ಡರ್ ತಗೊಂಡು ಕೂಡ ಅವ್ರು sofa ಸೆಟ್ ನ ರೆಡಿ ಮಾಡ್ಕೊಡ್ತಾರೆ. ಹಾಗೆ ನೋಡಿ, ಇದೊಂದು ಕಪ್ ಫರ್ನಿಚರ್ sofa, ಹೊಸ ನೇಮೆ ಬಂದು ಇಲ್ಲಿ ನಾವೇನಾದ್ರೂ ಇಟ್ಕೊಳೋದಿಕ್ಕೆ ಅಂತ ಹೇಳಿ ಕಪ್ಗಳು ಇದಾವಲ್ಲ, ಅದಕ್ಕೋಸ್ಕರ ಕಪ್ sofa ಅಂತಲೇ ನೇಮು. ಇದ್ರ ಅಮೌಂಟ್ ಬಂದು 18,000.
18,000, 18, 18,000.
18,000 ಈ sofa ಸೆಟ್ ನೇಮ್ ಬಂದು, ಅಲ್ಲ ಅಮೌಂಟ್ ಬಂದು ಅದು 18,000. ನೋಡಿ, ತುಂಬಾ ಗ್ರ್ಯಾಂಡ್ ಆಗಿ ಗ್ರ್ಯಾಂಡ್ ಲುಕ್ನೇ ಕೊಡುತ್ತೆ. ಕಲರ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಈ ರೆಡ್ sofa ನೋಡಿ, ಇದ್ರ ರೇಟು
23,500, 23,500.
23,500. ನೋಡಿ, ಇದು ಚೇರ್ಗಳು ಕೂಡ ಇದೆ, 2 ಚೇರ್ ಬಂದಿದೆ. ಹಾಗೆ 3 ಜನ ಕುತ್ಕೊಂತಕ್ಕಂತ sofa.
500.
23,500, 23,500. ನೀವು ನೋಡ್ಬೋದು, ಒಂದೊಂದು ಒಂದೊಂದು ರೇಟ್ ಅಲ್ಲಿ ಇದೆ. ನಾನು ಎಲ್ಲಾ ಸೋಫಾಗಳದ್ದು ರೇಟ್ಗಳನ್ನ ತೋರಿಸ್ತಾ ಹೋಗಕ್ಕಾಗಲ್ಲ. ನೀವು ಡಿಸೈನ್ಗಳನ್ನ ನೋಡಿ ಅಮೌಂಟ್ ಅನ್ನ ನೀವು ಇದು ಫ್ಯಾಕ್ಟ್ರಿಗೆ ಬಂದು ಕೇಳ್ಕೊಬೇಕು. ಯಾಕಂತಂದ್ರೆ ನನಗ್ ಬೇಕಾಗಿರೋ ನಾವ್ ಹೇಳಿರ್ತೀವಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಯಾರಿಗ್ ಗೊತ್ತಿರುತ್ತೆ. ಇದೊಂದು ಯುನಿಕ್ ಡಿಸೈನ್ ಆಗಿದೆ. ಅಂದ್ರೆ ಇವಾಗ ಟ್ರೆಂಡಿ ಆಗಿ ಮಲಗೋದಕ್ಕೂ ಕೂಡ ಆಗುತ್ತೆ, ಹಾಗೆ sofa ಸೆಟ್ ತರಾನು ಕೂಡ ಇದು. ಇದನ್ನೊಂದು ನಾನ್ ನಿಮ್ ಜೊತೆ ತೋರಿಸ್ಬಿಡ್ತೀನಿ. ಇದನ್ನ ಹಾಕಿ ಸರ್. ಅವ್ರ ಹಾಸಿಗೆ ಅಂತ ಅಂದಾಗ ಈ ತರ ಸೋಫಾಗೆ ಉಪಯೋಗಿಸ್ಬೋದು. ಇದು ನೋಡಿದ್ರೆ ನಿಮ್ಗೆ sofa ಅಂತಲೇ ಅನ್ಸುತ್ತೆ, ಆ ಲುಕ್ನೆ ಕೊಡ್ತಾ ಇದೆ. ಏನಾದ್ರೂ ನಮ್ಗೆ ಹಾಸಿಗೆ ಅವಶ್ಯಕತೆ ಇದೆ, ನಾವು ಮಲಗ್ಬೇಕು ಅಥವಾ ಜನ ಜಾಸ್ತಿ ಆದಾಗ ಇದನ್ನೇ ಹಾಸಿಗೆ ತರ ಬೆಡ್ ತರ ಮಾಡ್ಬೇಕು ಅಂತ ಅನ್ಸಿದ್ರೆ ನೋಡಿ ಇದು ಯಾವ ತರ ಇದೆ ನೋಡಿ, ಹಾಸಿಗೆ ತರನು ಆಗುತ್ತೆ. ಇದು ಕೂಡ ಇವಾಗ ಆಫರ್ ರೇಟ್ ಅಲ್ಲೇ ಸಿಗ್ತಾ ಇದೆ, 16,000. ಮೊದ್ಲೆಲ್ಲ 25,000 ಇತ್ತಂತೆ. ಇವರು ಈ ಫ್ಯಾಕ್ಟ್ರಿಗೆ ಈಗ ಆಫರ್ ಕೊಡ್ತಾ ಇದ್ದಾರೆ. ಹಬ್ಬ ಬಂತಲ್ಲ, ಆಯುಧ ಪೂಜೆ, dasara ಆಫರ್ ಅಂತಲೇ ಹೇಳ್ಬಹುದು. ಇದು 16,000ಕ್ಕೆ ಸಿಗ್ತಾ ಇದೆ ಈ sofa. ಹಾಗೆ ಇದೊಂದ್ sofa ಇದೆ, ಫುಲ್ ಆರಾಮ್ ಅನ್ಸುತ್ತೆ. ಇದು ಚೇರ್ ನೋಡಿದ್ರೆ sofa ತರ ಅನ್ಸುತ್ತೆ, ಒಂದ್ ಸಿಂಗಲ್ ಚೇರಿನೇ sofa ಫೀಲ್ ಕೊಡುತ್ತೆ. ಇದ್ರ ರೇಟು ಕೂಡ ಇವಾಗ dasara ಹಬ್ಬದ ಪ್ರಯುಕ್ತ ಆಫರ್ ಇದೆ. ಏನ್ ಸರ್ ಆಫರ್ ಇದಕ್ಕೆ?
ಇದು ಆಫರ್ ಪ್ರೈಸ್ ನಿಮಗೆ 22,000.
20 ಮೊದ್ಲೇ ಎಷ್ಟಿತ್ತು ಸರ್?
ಮೊದಲು ನಿಮಗೆ 32,500 ಇತ್ತು, 22.
32,500 ಇದ್ದಿದ್ದು ಇವಾಗ 22,000 ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು,
ಇದು ಕೂಡ ಅಷ್ಟೇ ತುಂಬಾ ಸ್ಪೇಸಿಯಸ್ ಆಗಿ ತುಂಬಾ ಚೆನ್ನಾಗಿದೆ. ಒಂದ್ಸಲ ಭೇಟಿ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂತಂದ್ರೆ Tumkur Gubbi Limited offer ಅಂತೆ ಈ ಹಬ್ಬ ಮುಗಿಯೋದ್ರೊಳಗಡೆ.
limited offer.
ಆಮೇಲೆ ಮತ್ತೆ ಇರ್ತಕ್ಕಂತ ಫರ್ನಿಚರ್ಗಳಿಗೆ ಮಾತ್ರ ಲಿಮಿಟೆಡ್ ಆಫರ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿ ಒಂದ್ಸಲ ಒಂದ್ ರೌಂಡ್ ನೀವೇ ಹಾಗೆ ನೋಡ್ಬಿಟ್ರೆ ಗೊತ್ತಾಗುತ್ತೆ. ಅವ್ರು ಇಲ್ಲೇ ರೆಡಿ ಮಾಡಿ ಕೊಡೋದು ಕೂಡ, ಅವರು ಓನ್ ಮ್ಯಾನುಫ್ಯಾಕ್ಚರ್ ಕೂಡ ಇವರೇ. ನಮಗ್ ಬೇಕಾ
40 ಡೆನ್ಸಿಟಿ ಕುಶನ್ ಒಳಗಡೆ ತೋರಿಸ್ಬಿಡಿ ಸರ್. 40 ಡೆನ್ಸಿಟಿ ಕುಶನ್ ಹಾಕ್ತೀವಿ ನಾವು.
40 ಡೆನ್ಸಿಟಿ ಕುಷನ್ ಹಾಕಿ ಇವರೇ ಇಲ್ಲೇ ರೆಡಿ ಮಾಡ್ತಾರೆ. ನಮ್ಗೆ ಹೇಳಿದ್ ಬೇಕಾದ ಕಲರ್ ಅಲ್ಲಿ ಬೇಕಾದ ಡಿಸೈನ್ ಅಲ್ಲಿ ರೆಡಿ ಮಾಡ್ಕೊಡ್ತಾರೆ.
ಇದೊಂದು ಆಫರ್ ಅಲ್ಲಿ ಹೇಳಿ 35,000 ಕಾರ್ನರು, ಅದೊಂದು 32 ಕಾರ್ನರು.
ಕಾರ್ನರ್ ಸೋಫಾದಲ್ಲಿ ತುಂಬಾ ಆಪ್ಷನ್ಸ್ ಗಳಿದೆ. ಸ್ಟಾರ್ಟ್ ಆಗ್ತಾ ಇರೋದು ಕಾರ್ನರ್ sofa ಬಂದು 32,000 ರೂಪಾಯಿಗೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಯಾಕಂತಂದ್ರೆ ಕಾರ್ನರ್ sofa ಅಂದ್ರೆ ನಮ್ಗೆ ಗೊತ್ತೇ ಇರುತ್ತೆ ಎಷ್ಟು ದೊಡ್ಡದಾಗಿ ಬಿಗ್ ಸೈಜ್ ಅಲ್ಲಿ ಇರುತ್ತೆ. ಅದು 32,000 ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಉಳಿದಿದ್ದನ್ನ ನೀವು ಫ್ಯಾಕ್ಟ್ರಿಗೆ ಬಂದೆ ಸರ್ಚ್ ಮಾಡಿ ನೀವು ಕೂಡ ಕುಷನ್ಗಳನ್ನ ತಗೊಂಡು ಮನೆಗಳನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಇದಿನ್ನು ಹೊಸ ಡಿಸೈನು, ಇನ್ನು ಕೆಲ್ಸ ನಡೀತಾ ಇದೆ. ಕಾರ್ನರ್ sofa ಕಲರ್ ನೋಡಿದ್ರೆ ನಿಮ್ಗೆ ನವಿ ಬ್ಲೂ ನಲ್ಲಿ ಏನ್ ಸಖತ್ತಾಗಿ ಕಾಣ್ತಾ ಇದೆ. ಇನ್ನು ವರ್ಕ್ ನಡೀತಾ ಇದೆ. ಇದು ಸೋಫಾದು ಫುಲ್ ಫಿನಿಶಿಂಗ್ ಆಗಿಲ್ಲ. ಬನ್ನಿ ಒಳಗಡೆ ಹೋಗಿ ಇವ್ರ ಕೆಲ್ಸ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಸರ್?
ವುಡ್ಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ.
ಲೈಫ್ ಟೈಮ್ ವಾರಂಟಿ.
ವುಡ್ಗೆ.
ವುಡ್ಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ. ಕುಶನ್ಗೆ?
5 ಇಯರ್ಸ್ ವಾರಂಟಿ ಇರುತ್ತೆ. ಬಟ್ಟೆಗೆ 5 years ಇರುತ್ತೆ.
5 years. 5 ಇಯರ್ಸ್ ವಾರಂಟಿ ಇರುತ್ತೆ. ಅದ್ರ ಥಿಕ್ನೆಸ್ ಎಷ್ಟು ಸರ್?
ಹಲೋ, ಹ್ಞೂ, ಓ ಸಾಯಿಸ್ತಾಗ ಬುಲಾಲೋ ಹಾಸ್ಪಿಟಲ್ಗೂ ಒಂದು 6 ಇಂಚ್ ಹೋಟೆಲ್ भेजो.
40. sofa ತೋರಿಸಿದ್ನಲ್ಲ, ಅದಿನ್ನು ಕಾರ್ನರ್ ರೆಡಿ ಆಗ್ತಾ ಇದೆ. ಇದೇ ವರ್ಕ್. ವುಡ್ಗೆ ಅವ್ರು ಹೇಳ್ತಾ ಇದ್ದಾರೆ ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದಾರೆ. ಕುಶನ್ಗೆ ಬಂದು 5 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದಾರೆ.
वो SMS.
ನೋಡ್ತಾ ಇರ್ಬೋದು, ಅವ್ರ ವರ್ಕ್ ನೋಡಿದ್ರೆ ನಿಮ್ಗೆ ಈಗೆಲ್ಲ ಗೊತ್ತಾಗ್ತಾ ಇದೆ. ಇಲ್ಲೇ ಓನ್ ವರ್ಕ್ ಅನ್ನು ಕೂಡ ಅವರು ಮಾಡಿಸಿ ಸೋಫಾಗಳನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
हाँ हाँ हाँ
ನೋಡಿದ್ರಲ್ಲ, ಶಾಪಿಗೆ ಬನ್ನಿ, ವಿಸಿಟ್ ಮಾಡಿ, ನಿಮ್ಗೂ ಇಷ್ಟ ಆಗ್ಬೋದು ಸೋಫಾಗಳು. ಸದ್ಯಕ್ಕೆ ಇಷ್ಟು ತೋರಿಸ್ತಾ ನಾನು ಈ ಫ್ಯಾಕ್ಟ್ರಿ ಇದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಫ್ರೇಮ್ ಎಲ್ಲ.